ಕ್ಷೇತ್ರ ಪುರಾಣ ಮಂಜರಿ ಮನ್ಪಿನಂಚಿನ ಕಾರ್ಯಕ್ರಮ ಮಲ್ಪರ ಅವಕಾಶ ಮಲ್ತುಕೊರ್ನಂಚಿನ ಎಂಗಳ ಆತ್ಮೀಯರು ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲ ನೆತ್ತ ಮಾತ ಸದಸ್ಯರುಗಳ ತಂಡದ ಪ್ರಭಾದ ಸೋಲೇತು ಸೊಲ್ಮೆಲ ಸಲ್ಸಾದ ಸರ್ವ ವಿಘ್ನಲ್ಲ ಕಳೆವಿನಂಚಿನ ವಿಘ್ನೇಶ್ವರನ ಮನಸಾರೆ ಸ್ಮರಣೆ ಮಲ್ತೊಂದು, ಸ್ಥಳ ದೈವ ದೇವರನ ಮನಸಾರೆ ಸ್ಮರಣೆ ಮಲ್ತೊಂದು, ಅಪ್ಪೆ ಶಾರದೆನ ಮನಸಾರೆ ವಂದನೆ ಮಲ್ತೊಂದು, ಇನ್ನಿತ ದಿನ ಶನೀಶ್ವರ ದೇವರನ ಪಾದುಗಡ್ಡ ಬರೊಂದು ಎಂಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭ ಮಲ್ಪರಣಿಗಳ ಮಾತೆಲ್ಲ ಅನುವಕೆಯನ್ನ ಥಂಡರ್ ಗೈಸ್ ಫೌಂಡೇಶನ್ ರಿಜಿಸ್ಟರ್ಡ್ ಬಜ್ಪೆ ಈ ತಂಡದ ಕಲಾವಿದರನ್ನ ಕ್ಷೇತ್ರ ಪುರಾಣ ಕಾರ್ಯಕ್ರಮಗೂ ನಿಗಲಿ ಮಾತೆಲ್ಲ ಪ್ರೀತಿ ಪೂರ್ವಕವಾದ ಸ್ವಾಗತ ಕೊರೊಂದಲ್ಲ. ಬಂದುಲೆ ಹಿಂದೂ ಯುವಸೇನೆ ಪೂ, ಹಿಂದೂ ಜಾಗರಣ ವೇದಿಕೆ ಪೂ, ಹಿಂದೂ ಬಜರಂಗ ದಳ ಇಂಚಿನ ಪೂರ್ವ ಸಂಘಟನೆ ಮೂಲಕ ಅವೇತೋ ಜನಪರ ಕಾರ್ಯಕ್ರಮ ಮಲ್ಪುನ ಮೂಲಕ ಧಾರ್ಮಿಕತೆಗೆ ಹೆಚ್ಚಿನ ಒತ್ತು ಕೊರಪಿನ ಒಟ್ಟಿಗೆ ಧಾರ್ಮಿಕದೊಟ್ಟಿಗೆ ಕ್ಷೇತ್ರದ ಪರಿಚಯದೊಟ್ಟಿಗೆ ಕ್ಷೇತ್ರ ಪುರಾಣದಂಚಿನ ಕಥೆಯನ್ನು ಜನಗಳಿಗೆ ತೆರಿಪವನಂಚಿನ ಮಲ್ಲ ಮಟ್ಟದ ಕಜ್ಜಗು ಕೈಪಾಡಿನಂಚಿನ ಹಿಂದೂ ಯುವಸೇನದ ಮಾತ ಅಧ್ಯಕ್ಷರಂಚನೆ ಪದುಕರಿಗೆ ತಂಡದ ಪ್ರಭಾದ ಸೊಲ್ಮೆನ ಸಲ್ಸಾದ ಎಂಗಲ ಸುರುತೆಗೆ ಮತ್ತೆಂಜಿ ಮಾತ ಬೆನ್ನೆರನ್ನ ತಂಡದ ನೃತ್ಯ ಕಲಾವಿದರ ವೇದಿಕೆ ಕಾರ್ಯಕ್ರಮಕ್ಕೂ ಸ್ವಾಗತದ ಮೂಲಕ ವೇದಿಕೆ ಬರೊಂದುಲ್ಲೆರ್. ಮಾತ ಕಲಾವಿದರನ್ನ ಕೈ ಚಪ್ಪಾಳೆ ಮೂಲಕ ವೇದಿಕೆಗೆ ಎದುಕೊಂಡು ಬಂದಿಗಳ ವಿನಂತಿ ಮಲ್ತೊನ್ನ ಥಂಡರ್ ಗೈಸ್ ಫೌಂಡೇಶನ್ ರಿಚರ್ಡ್ ಬಜ್ಪೆ.
ప్రణవాలయ పాహి పరిపాలయ పరమేశి కమలాలయ శ్రీదేవి కురిపించవే కరుణాంబురాశి. ధీం తారా ధీం ధీం తారా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా.
कृपेचा साज घुमतो या आज रातीला जागर, दुनियेचा साऱ्या केला उद्धार, देवा तू मल्हार. किरमाची आस लागली खास, उधळू या भंडार, जगात माझ्या तुझ्या इनाजीन झालं या बेजार, भक्ताचा तू आधार, वैरीच्या तू काळ, डमरू वाजे जैसा शंभूचा अवतार.
ಕರಿತೆ ಇರುವಂಥ ವರ್ಷದಿಂದ ಥಂಡರ್ ಗೈಸ್ ಫೌಂಡೇಶನ್ ವಿವಿಧ ಸಾಂಸ್ಕೃತಿಕ ರಂಗಡು ತನ್ನದ ನಂಚಿನ ಕೆಲಸ ಮಲ್ತೊಂದು ಅವೇತು ಯುವ ಪ್ರತಿಭೆಲು ನೃತ್ಯದ ಮೂಲಕ ಮನೋರಂಜನೆ ಕೊರಪನೊಟ್ಟಿಗೆ ಇಂಚಿನ ಧಾರ್ಮಿಕ ಕಾರ್ಯಕ್ರಮಡು ಕ್ಷೇತ್ರ ಪುರಾಣ ಬಂಜರಿ ಪನ್ಪಿನಂಚಿನ ಕಾರ್ಯಕ್ರಮದೊರೊಟ್ಟು ಕೆಲವಾತು ಕ್ಷೇತ್ರದ ಪರಿಚಯ ಮಲ್ಪನೊಟ್ಟಿಗೆ ತಂಡ ಯಶಸ್ವಿಯಾದ ಮುನ್ನಡೆಸೋನುಂಡು. ನಂಗೆ ಮಾತಾಡಗಲ್ಲ ಗೊತ್ತಿತ್ಲಕನೆ ಅಭಿಜ್ಞಾನ ಶಕುಂತಳ, ಭಗತ್ ಸಿಂಗ್ನೊಪ್ಪು, ಶ್ರೀನಿವಾಸ ಕಲ್ಯಾಣ, ರಾಣಿ ಅಬ್ಬಕ್ಕ, ಶ್ರೀಕೃಷ್ಣ ಲೀಲಾಮೃತ, ರಾಮಾಯಣ, ಮಹಾಭಾರತ, ಕಂಸಲೀಲೆ, ದಶಾವತಾರ, ಶ್ರೀನಿವಾಸ ಕಲ್ಯಾಣ ಅಂಚನೆ ಚಲನಚಿತ್ರ ಆಯ್ದ ಬಾಯನಂಚಿನ ಕಾಂತಾರಪ್ಪು, ಬಾಹುಬಲಿಪು ಇಂಚಿನ ಪೂರ ಒಂಜಿ ರೀತಿದ ಕ್ಷೇತ್ರ ಪರಿ ಪರಿಚಯ ಅಂಚನೆ ಇಂಚಿನ ಕಾಂತಾರ ಬಾಹುಬಲಿ ಚಲನಚಿತ್ರ ಆಧಾರಿತ ಬಯನಂಚಿನ ಕೆಲವೊಂಜಿ ಸನ್ನಿವೇಶನ್ಲ ಈ ಒಂಜಿ ತಂಡೊಡೆಂಕುಲು ನಿರಂತರವಾದ ಕಾರ್ಯಕ್ರಮ ಕೊರೊಂದುಲ್ಲ ಬಂದುಲೆ. ನನ್ನ ಈ ವೇದಿಕೆಡ್ ಕಟೀಲು ಕ್ಷೇತ್ರ ಮಹಾತ್ಮೆ ನಂಗೆ ಮಾತೆರೆಗಳ ತೆರೆದಿತ್ಲಕನೆ ಕಟೀಲ್ದಪ್ಪೆನ ಕಾರಣಿಕದಾದ ಅಲ್ತ ಕ್ಷೇತ್ರದ ಕತೆದಾದ ಪನ್ಪಿನಂಚಿನ ಒಂಜಾತ್ ನಮ್ಮ ವೇದಿಕೆದ ಮೂಲಕ ಕತೆತ ಸನ್ನಿವೇಶನು ನಂಗೆ ತೋಜವನಂಚಿನ ಮಲ್ಲ ಮಟ್ಟದ ಕಜ್ಜೆ ಎಂಗುಲು ದುಂಬೈದ. ಈ ಪೊರ್ತುಡು ಕಟೀಲ್ದ ಕತೆ ಮಾತೆರೆಗಳ ನಂಗೆ ಗೊತ್ತುಂಡು. ಒಂಜಾತ ಪಿರಾಪುದ ಕಾಲ ಪೋನಗ ಶುಂಭ ನಿಶುಂಬೆರು ಆಳಿಕೆ ಮಲ್ತೊಂದು ಪುನಂಚ ಕಾಲುಡು ಅಕ್ಲೇನು ಶ್ರೀದೇವಿ ವಧೆ ಮಲ್ತಿ ಬಕ್ಕ ಅಗಲ ಮಂತ್ರಿ ಸ್ಥಾನಡಿತ್ತಿನ ಅರುಣಾಸುರೆ. ಅರುಣಾಸುರೆ ತಪ್ಪಾದ ಕೊಲ್ದು ಕಡೆಕಾದು ಇತ್ತಿಂಚಿನ ಮುನಿಕ್ಲೆಗ್ ಜನಕ್ಲೆಗ್ ತೊಂದರೆ ಕೊರೊಂದು ಈ ಭೂಮಿಗೆ ಕೊರ್ಪಿನಂಚಿನ ಬರ್ಸೆ ಇಂಚಿನಪ್ಪು ಬುಲೆ ಇಂಚಿನಪ್ಪು ಅವೇನು ಪೂರ ದೂರ ಮಲ್ಪು ಲೆಕ್ಕಂಚಿನ ಮಲ್ತಿನಂಚ ಕೆಲಸವನ್ನು ಮಲ್ತಿನಿ ರಕ್ಕಸೆ ಅರುಣಾಸುರೆ. ಅಂಚಿನೇ ನಡ್ತೊಂದು ಪೋದು ಈ ಲೋಕ ಪೂರ ಬರಡಾಪಿನಂಚಿನ ಪೊರ್ತುಡು ತಿನರೆ ಒಂಜಿ ಪೊರ್ತುದ ನುಪ್ಪು ಗತಿ ದಾಂತಿನಂಚಿನ ಪೊರ್ತುಡು ಪ್ರಾಣಿ ಪಕ್ಷಿಲೇನ ಮಾಸ ತಿನ್ನೊಂದು ಅಲ್ಪನೆಟ್ಟೆ ಬದುಕೊಂದು ಪುನಂಚಿನ ಪೊರ್ತುಡು ಈ ಮಾತ ವಿಚಾರನು ತಿಳಿನಂಚಿನ ಜಾಬಾಲಿ ಋಷಿಗಳು ಉನೇಕ ದಾದಾಳ ಒಂಜಿ ಪರಿಹಾರ ಮಲ್ಪುಡು ದಾದ ಪನ್ನಗ ಋಷಿ ಮುನಿಕಲುಪ್ಪು ಜನಕಲ್ನ ಸ್ಥಿತಿಗೆ ಅಧೋಗತಿ ಆದುಂಡು. ಅರುಣಾಸುರನ ಈ ರೀತಿದ ವರ್ತನೆ ಲೋಕಮುಖೋಟು ವರ್ಮೆಲ ಪೋವೊಂದುಂಡು. ದೇವತೆಲ್ದ ಬೋಡು ಬೋಡು ಆತಿನ ವರವನ್ನು ಪಡೆತಂದು ಐಡ್ದ ಪಕ್ಕ ತನ್ನ ವಿಕೃತ ರೂಪನ್ನು ತೋಜಾದ ಜನಕಲ ಮಿತ್ತ ಅರಸಾಸ ಮಲ್ತೊಂದು ಜನಕಲಿನ ಕಷ್ಟಕೋಟಲೆಗೆ ಕುಪಾಡ್ನಂಚಿನ ಅರುಣಾಸುರನು ಎಂಚಾಂಡಲ ವಧೆ ಮಲ್ಪುಡು ಪಂದು ಇತ್ತಿನಂಚಿನ ದೇವತೆಲು ದೇವಿಡ ದೂರುನು ಕೊರ್ಪಿನಂಚಿನ ಪೊರ್ತುಪ್ಪು. ಒಂಜಾತ್ ಈ ಬರಡು ಬರಗಾಲನು ದೂರ ಮಲ್ಪುಡು ಬಂದು ಜಾಬಾಲಿ ಋಷಿಗಳು ದಾದ ಮಲ್ಪೇರು ಬನ್ನಗ ನಂದಿನಿ ನಡೆ ಪೋದು ಭೂಮಿಗೆ ಬೋಡ ಆತಿನಂಚಿನ ಬುಲೆಸೆಲೆ ಅವಡು ಈ ನದಿಯಾದ ಬರಡು ಈ ಒಂಜಿ ಪೊರ್ತುಡು ಈ ಕಲ್ಪತರು ಕಲ್ಪವೃಕ್ಷ ಈ ಬೋಡು ಬೋಡಾತಿನ ಕೊರ್ಪಿನಂಚಿನ ಈ ಒಂಜಿ ಕಾಮಧೇನು ಅಂಚಾದ ಈ ಭೂಮಿಗೆ ಬರಡು ಬಂದು ನಂದಿನಿ ನಡೆ ಜಾಬಾಲಿ ಋಷಿಗಳು ಪೋಪಿನಂಚಿನ ಪೊರ್ತುಡು ಭೂಮಿದ ಧರ್ಮ ಅಧರ್ಮ ಆತಂದು ಅಂಚಿನ ಅಧರ್ಮ ಇತ್ತಿನ ಭೂಮಿಗೆ ಯಾನು ಬರೇ ಪನ್ಪಿನಂಚಿನ ಪೊರ್ತುಡು ನಂದಿನಿ ಬಲುಭಾಷೆ ಕೊರ್ಪಲು. ಆ ಪೊರ್ತುಡು ಜಾಬಾಲಿ ಶಾಪ ಕೊರ್ಪೆ ದಾದನ್ನು ಪನ್ನಗ ಈ ವಾಬು ಭೂಮಿಗೆ ಬರ್ಪುಜ ಬಂದನ ಆ ಭೂಮಿಗೆ ನದಿಯಾದ ಬಲ ಪನ್ಪಿನಂಚಿನ ವಿಚಾರ ನಂಗೆ ಮಾತೆರೆಗಳ ಗೊತ್ತುಂಡು. ಆ ಪೊರ್ತುಡು ಪಂತಿನಂಚಿನ ಶಾಪಗ ಕಟೀಲು ಕ್ಷೇತ್ರಡು ನಂದಿನಿ ನದಿ ಪರಪ್ತೊಂದುಂಡು ನಮ್ಮ ಮಾತೆಲ್ಲ ತೂತ. ಅಂಚಿತ್ತಿನ ಅರುಣಾಸುರೇ ಒದೆಯಾವಡು ಪಂದು ದೇವತೆಲು ಮೂಜಿ ಮೂರ್ತಿ ನಕಲು ದಿಕ್ಪಾಲಕರ ನಕಲು ಮಾತೆಲ್ಲ ದೇವತೆಡ ದೇವಿದ ದೂರುನು ಕೊರ್ಪಿನಂಚಿನ ಪೊರ್ತುಡು ದುಮ್ಮಿದ ರೂಪೋಡು ಬತ್ತದು ಅರುಣಾಸುರನ್ನು ಕೆರೆದು ಲೋಕಮಾನ್ಯನ ಪಡೆತೊಂದು ವೈದ್ಯನಂಚಿನ ಶ್ರೀ ದುರ್ಗೆ ಕಟೀಲು ದಪ್ಪೆ ಉಲ್ಲಾಲ್ದಿ. ಕಟೀಲ್ ದಪ್ಪೆ ಉಲ್ಲಾಲ್ದಿಗೆ ಕಟಿ ಪಂಡ ಸೊಂಟ, ಇಳ ಪಂಡ ಜಾಗ. ಅಂಚ ಕನ್ನಡ ಅಕ್ಷರ ಆದಿತ್ತಂಡ ಕಟೀಲು ಪನ್ಪಿನಂಚಿನ ನಾಮಕರಣ ಆತಂಡು. ಅಂಚಿತ್ತಿನಲ್ಪ ಪುಣ್ಯ ದುರ್ಗಾ ಪರಮೇಶ್ವರನ ಪುಣ್ಯ ಸಾನ್ನಿಧಾನದ ಒಂಜಾತ ಕತೆಗಳು, ಧರ್ಮಸ್ಥಳದ ಒಂಜಾತ ಕ್ಷೇತ್ರ ಪುರಾಣದ ಕತೆಗಳು, ಕುಕ್ಕೆ ಸುಬ್ರಹ್ಮಣ್ಯದ ಒಂಜಾತ ಕತೆಗಳು ಇನ್ನಿತ ದಿನ ನಿಗಲ ಮಾತೆಲ್ಲ ಮನಸ್ಸು ಗೆಲ್ಲರುಂಡು. ಅಂಚಾದ ಸುರುಕಾದ ಕಟೀಲು ಕ್ಷೇತ್ರ ಮಹಾತ್ಮ್ಯದ ಕತೆ ನಿಗಲೆದುರು ಪ್ರಸ್ತುತಪಡಿಸೋದಿಲ್ಲ. ಅವೇತು ವೇದಿಕೆಡು ನಿಗಲಂಚಿನ ಕಲಾ ಪ್ರೇಕ್ಷಕನ ಕಲಾ ಆಶೀರ್ವಾದದ ಬಲಿ ನಂಚಿನ ತಂಡ ಇರುವತ್ತೊಂಬ ವರ್ಷದಿಂಚ ಇಂಚಿನ ಕಾರ್ಯಕ್ರಮ ನಿರಂತರವಾದ ಕೊರೊಂದುಂಡು. ನಿಗಲ ಆಶೀರ್ವಾದ ಪ್ರೋತ್ಸಾಹ ಮುಖ್ಯವಾದ ಇಂದು ಯುವ ಸೇನೆದ ಮಾತ ಅಧ್ಯಕ್ಷರು ಸದಸ್ಯರ ನಕಲು ಈ ಒಂಜಿ ಮಲ್ಲ ಮಟ್ಟದ ಕಜ್ಜನ್ನು ಮಲ್ಪಡ್ಡ ಅವೇತೋ ದಿನತ್ತ ಪರಿಶ್ರಮ ಪಡೆತೊಂದು ಈ ಒಂಜಿ ಶನೀಶ್ವರ ಪೂಜೆಪ್ಪು ಇಂಚಿನ ಧಾರ್ಮಿಕತೆಗೆ ಹೆಚ್ಚಿನ ಒತ್ತು ಕೊರ್ಪಿನಂಚಿನ ಕಾರ್ಯಕ್ರಮಪ್ಪು ಸುರುಕಾದ ನಮ್ಮ ಸೊಲ್ಮೆ ಸಲ್ಲಿಸೋಡು ಹಿಂದೂ ಯುವ ಸೇನೆದ ಅಧ್ಯಕ್ಷರ ಅಂಚಿನ ಮಲ್ಲ ಸರ್ವ ಸದಸ್ಯರಿಗೆ ಮಾತ್ರ ಕೈ ಚಪ್ಪಾಳೆ ದೌರಟಕಲೆಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಂದ ಈ ಮಲ್ತಿನಂಚಿನ ಕಾರ್ಯಕ್ರಮ ಇನ್ನಿತ ದಿನ ಸಾರ್ಥಕತೆಯನ್ನು ಪಡೆಯುವ ಪನ್ಪಿನಂಚಿನ ವಿಚಾರ. ಹಿಂದೂ ಯುವಸೇನೆ ಪನ್ನಗ ಹಿಂದೂ ರಾಷ್ಟ್ರವಾದ ಹಿಂದುಲೇನು ಒಂಜಿ ಭದ್ರಕೋಟೆದೊಲೆ ಪತೊನ್ನಂಚಿನ ಒಂಜಿ ಸಂಸ್ಥೆ. ಹಿಂದೂ ಜಾಗರಣೆ ವೇದಿಕೆ ಪಂಡ ಮಾತೆರೆಲ್ಲ ಜಾಗರಣೆ ಮಲ್ಪುನಂಚಿನ ಒಂಜಿ ಸಂಸ್ಥೆ. ಹಿಂದೂ ಬಜರಂಗದಳ ಪಂಡ ಸರ್ವ ಸುತ್ತಲ ಕೋಟೆಯಾದ ಉದ್ದುದು ಹಿಂದುಲ ರಕ್ಷಣೆ ಮಲ್ಪುನಂಚಿನ ಪೊರ್ತು. ಹಿಂದೂ ಯುವ ಸೇನೆ ಪಂಡ ನಾಲ್ ಮೇಟ್ಲ ಸೇನೆಯನ್ನು ಕಟ್ಟೊಂದು ಹಿಂದುಲೆನ ರಕ್ಷಣೆ ಮಲ್ಪುನಂಚಿನ ಹಿಂದೂ ಯುವ ಸೇನೆ. ಈಚೆ ಮಾತ ಘಟಕುಲೇನು ಮಲ್ತೊಂದು ಅಲ್ಪ ಅಲ್ಪ ಹಿಂದುಲ್ನ ರಕ್ಷಣೆ ಒಂಜಾತು ಶೋಷಣೆ ಆಪಿನಲ್ಪ ಅಕಲೆಗ್ ಪ್ರತಿಕಾರ ಮಲ್ತೊಂದು ಹಿಂದುಲು ನಮ್ಮ ಮಾತೆಲ್ಲ ಒಂಜೇ ಪನ್ಪಿನಂಚಿನ ಹೊರಟು ಕೆಲಸ ಮಲ್ಪುನಂಚಿನ ಹಿಂದೂ ಯುವ ಸೇನೆಗೆ ಎಂಗ್ಲ ತಂಡದ ಸೊಲ್ಮೆಲ ಸಲ್ಸಾದ ನನದು ಮಗ ಈ ವೇದಿಕೆ ನಿಗಲು ಮಾತೆಲ್ಲ ನಿರೀಕ್ಷೆದ ಕಟೀಲು ಪುರಾಣದ ಕ್ಷೇತ್ರ ಪುರಾಣ ಮಂಜರದ ಸುರುತ ಹೆಗ್ಗೆಗೆ ಬರೊಂದುಲ್ಲ ಕಟೀಲು ಕ್ಷೇತ್ರ ಮಹಾತ್ಮೆ ಅಸ್ತ್ರ ಆರಾಧನೆ ಮಲ್ತೊಂದು ಪಂಚಿನ ಕಟೀಲ್ ದಪ್ಪೆ ಅವೇತೋ ಜನಕಲ್ನ ಕಷ್ಟ ಕಾರ್ಪಣ್ಯಗಳು ಇತ್ತಿನಂಚಿನಪ್ಪೆ. ಕಟೀಲು ದೇವಿಗೆ ಪ್ರಿಯವಾಯಿನ ವಸ್ತುದಾರ ಪನ್ನಗ ಯಕ್ಷಗಾನಗೆ ಅಪ್ಪೆಗೆ ಗೆಜ್ಜೆ ಕಟ್ಟ ನಲ್ತೊಂದು ಪುನಂಚಿನ ಪೊರ್ಲು ತುಪ್ಪಿನ ಬನ್ನಗ ಭಾರಿ ಇಷ್ಟಗೆ. ಸೇವೆ ಹೂವು ಇಷ್ಟ ಅಂದ ಪನ್ನಗ ಕುಂಕುಮಾರ್ಚನೆಪ್ಪು, ರಂಗ ಪೂಜೆಪ್ಪು, ಪೂತ ಪೂಜೆಪ್ಪು ಒಂದು ಪೂರ ಅಪ್ಪೆಗೆ ಪ್ರಿಯವಾಯಿನ ವಸ್ತುಗೆ. ಅಂಚಾದ ನಮ್ಮ ಹೂವೇ ಒಂಜಿ ಕಷ್ಟ ಬಂತಂದ ಹಿರಿಯಕುಲ್ದಾದ ಮಲ್ಪೇರು ಪನ್ನಗ ಕಟೀಲ್ದ ಅಪ್ಪೆಗೆ ಒಂಜಿ ಕುಂಕುಮಾರ್ಚನೆ ಎಂದು ಪನ್ ಪನ್ಪೇರು. ಆ ಪೊರ್ತುಡು ಅಪ್ಪೆಗೆ ಭಕ್ತಿಗೆ ಒಲಿದು ಜೋಕ್ಲಿಗೆ ಒಪ್ಪಡು ಇಲ್ಲದಕ್ಲೆ ಒಪ್ಪಡು ಬತ್ತಿಂಚಿ ಕಷ್ಟಗು ಕೆಬಿ ಕೊರ್ಪಿನ ಅಪ್ಪೆ ಅಪ್ಪಲು. ಆ ಜಾಗಡು ಕಟೀಲ್ದ ಅಪ್ಪೆ ಇತ್ತಲ್ದ ಕಟೀಲ್ದ ಅಪ್ಪೆನ ಪುದರ್ಲೆತ್ತಿ ಪೆಟ್ಟಿಗೆ ನಮ್ಮ ಮಾತ ಕಷ್ಟ ದೂರ ಮಲ್ಪುನಂಚಿನ ಅಪ್ಪೆ ಕಟೀಲು ದುರ್ಗಾ ಪರಮೇಶ್ವರಿ. ಅಂಚಿನ ಅಪ್ಪೆನ ಸಾನ್ನಿಧಾನದ ಒಂಜಿ ಕ್ಷೇತ್ರ ಪುರಾಣ ಪುರಾಣ ಇತಿಹಾಸವಾದ ಬರೆದಂಚಿನ ಕಥೆನ ಆಧಾರಿತವಾದ ಎಂಗಳ ತಂಡ ಇನ್ನಿತ ದಿನ ಈ ಒಂಜಿ ವೇದಿಕೆಡು ನಿಗಳ ಎದುರು ಕ್ಷೇತ್ರ ಪುರಾಣ ಮಂಜರದ ಸುರುತ ಯಜ್ಞೆ ಕಟೀಲು ಕ್ಷೇತ್ರ ಮಹಾತ್ಮೆ ಇನ್ನಿತ ದಿನ ಎಂಗಲು ಮೂಲು ಪ್ರಸ್ತುತ ಮಲ್ತೊಂದುಲ್ಲ. ಎಂಗಲು ಮಾತೆಲ್ಲ ವೀಕ್ಷಣೆ ಮಲ್ಪನೊಟ್ಟಿಗೆ ಹಿಂದೂ ಯುವಸೇನೆ ಮಹಾದೇವಿ ಶಾಖೆದ ಪದ್ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಶನೀಶ್ವರ ಪೂಜೆದೊಟ್ಟಿಗೆ ಈ ನಮ್ಮ ತಂಡದ ಕಾರ್ಯಕ್ರಮ ಇತ್ತ ನಿಗಲಿದ್ರು ಕಟೀಲು ಕ್ಷೇತ್ರ ಮಹಾತ್ಮೆ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಅರುಣಾಸುರ. ಯಾಗ ಅರುಣಾಸುರನ ಮುಂದೆ ಯಾಗ.
ಚತುಶ್ರೋ
ಧನ್ಯನಾದೆ ತಾಯೇ. ನಮಸ್ತೆ ಮಹಾಮಾಯಿ.
ವೀರರೇ, ಬನ್ನಿ ಬನ್ನಿ, ಆಕೆಯನ್ನು ಹುಡುಕಿ ಎಳೆದು ತನ್ನಿ.
ತೂವೊಡು tulunade ದ ದಾನೆ ಪೊರ್ಲು ದಾನೆ ಐಸಿರ. ಪೊರ್ಲು ತೂವೊಡು tulunade ದ ದಾನೆ ಪೊರ್ಲು ದಾನೆ ಐಸಿರ. ಮೂಡೈ ಬಾನೊಡು ಬೊಲ್ಪಾನಗ ದಾನೆ ಪೊರ್ಲು ದಾನೆ ಸಿಂಗಾರ. ಪಚ್ಚೆ ಪಜಿರಿಡು ಮುತ್ತುದ ಪನಿ ಮುತ್ತು ಬರ್ಕೆಡೆ ಚೆಂಡಿದಾದನಿ. ಪಚ್ಚೆ ಪಜಿರಿಡು ಮುತ್ತುದ ಪನಿ ಮುತ್ತು ಬರ್ಕೆಡೆ ಚೆಂಡಿದಾದನಿ. ತೂವೊಡು tulunade ದ ದಾನೆ ಪೊರ್ಲು ದಾನೆ ಐಸಿರ. ದಾನೆ ಪೊರ್ಲು ದಾನೆ ಐಸಿರ.
ನೇತ್ರಾವತಿ ಪರಪುಗಳು.
ಈ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ.
ಡೆನ್ನಾನ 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 ಡೆನ್ನಾನಿ.
tulunade ಸೀಮೇಡು ಕುಕ್ಕೆದ ಮಣ್ಣಡು ವಾಸುಕಿ ಸುಬ್ರಹ್ಮಣ್ಯರಯೇ ಮಾಮಲ್ಲ ಪುಂಚೋಡು ಒಂಜಾದ ಕುಲ್ದಿನ ಕಲೆದಿಂಜಿ ಕಾನಿಕಯೇ.
ಅನಾದಿ ಕಾಲದಲ್ಲಿ ಕಶ್ಯಪ ಮುನಿಯ ಮಕ್ಕಳಾದ ವಾಸುಕಿ ಹಾಗೂ ಗರುಡರಲ್ಲಿ ಹುಟ್ಟಿಕೊಂಡ ದ್ವೇಷದ ಹಗೆಯಿಂದಾಗಿ ಗರುಡ ಗರುಡ ತನ್ನ ಹಸಿವನ್ನು ನೀಗಿಸಲು ವಾಸುಕಿಯನ್ನು ಅಟ್ಟಿಸಿಕೊಂಡು ಬರುತ್ತಾನೆ ಬರುತ್ತಾನೆ. ಎಲೈ ಗರುಡ, ನಿಲ್ಲಿಸು, ನಿಲ್ಲಿಸು ನಿನ್ನ ಅವತಾರ. ವತ್ಸ, ವಾಸುಕಿಯನ್ನು ಬಿಟ್ಟು ಬಿಡು. ಶಿವಭಕ್ತ ವಾಸುಕಿಯನ್ನು ಕೊಂದರೆ ನಿನಗೆ ದೋಷ ತಪ್ಪಿದ್ದಲ್ಲ.
ಬಿಡಲಾರೆ, ಬಿಡಲಾರೆ. ಹಂಗಿ ಒಳ್ಳೆ ಕೆಲಸ ಮಾಡುತ್ತಿದೆ. ನನ್ನನ್ನು ನನ್ನನ್ನು ನೀನು ಸುಮಾರು ಮಾಡುವೆಯಾ? ಬಂಗಿ ಬಂಗಿ ಹೇಗೆ ಕೆಲಸ ಮಾಡುತ್ತಿದೆ ನೋಡು.
ಏಯ್, ಬಾಯಿ ಮುಚ್ಚು ಚಾಂಡಾಲ. ನೀನೇ ಆ ಪಾಪಿ ಪಲಾಸಿ ಎಂದು ತಿಳಿದೇ ಈ ನಾಟಕ ಮಾಡಿದೆ. ಏ ಪಾಪಿ, ನಿಲ್ಲು ನಿಲ್ಲು.
ಮಯಕಡೊಂಜಿ ಪೊಣ್ಣಗಾಳಿ ಬೀಜಿಂಡಿಗೆ ಮೋನೆದರ ಗಿಡಿ ಪೊರ್ಲ ತೆಲಿಕೆ ಮೂಡುಂಡಿಗೆ ಮಯಕಡೊಂಜಿ ಪೊಣ್ಣಗಾಳಿ ಬೀಜಿಂಡಿಗೆ ಕಾರದ ಗೆಜ್ಜೆಗೆ ಜೀವ ಕಲೆ ಬತ್ತಂಡಿಗೆ ಊರೋಡೆ ಪಲ್ಲಿಂಕಿದ ಅದಿಟ್ಟಿ ತೂಪಿನ ಉಡಲದ ರಸಿನ ಕಣ್ಣಿಡೆ ಸಾರ ಆಸಿಲು ತೋಜಿಂಡಿಗೆ.
ಏನು ಶಿವಪುತ್ರನೇ? ನೀನು ಶಿವಪುತ್ರನೇ?
ತಾರಕ,
ಬಾ, ನನ್ನೊಡನೆ ಕಾದಾಡು ಬಾ.
ಇಂದ್ರನಿಗೆ ಶರಣಾಗು. ಇಂದ್ರ ಲೋಕವನ್ನು ಕೊಟ್ಟು ಕ್ಷಮೆ ಯಾಚಿಸು.
ಕ್ಷಮೆ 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 ಈ ತಾರಕನ ಉಸಿರಲ್ಲೇ ಇಲ್ಲ. ಬಾ ಬಾ ಬಾ.
ನಿಲ್ಲು ಶೂರಪದ್ಮ!
ಅಯ್ಯೋ, ನಿನಗೆ ನಾನು ಶರಣಾಗಬೇಕೆ?
ಶರಣಾಗಲೇಬೇಕು. ಧೈರ್ಯ ಇದ್ದರೆ ಮುನ್ನುಗ್ಗು. ಬಾ ಬಾ.
ಇದು ಬಂದೆ. ಬಾ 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 ಬಾ.
ನನ್ನ ಪೂರ್ಣ ಕಳೆಯಿಂದ ಆ ಮೂರ್ತಿಯಲ್ಲಿ ಆವಿರ್ಭವಿಸುತ್ತೇನೆ. ಈ ಕದ್ರಿ ಕ್ಷೇತ್ರದಿಂದ ಬಂದ ನಾನು ಅಲ್ಲಿಯೂ ಕೂಡ ಮಂಜುನಾಥನೆಂಬ ಹೆಸರಿನಿಂದ ರಾರಾಜಿಸುತ್ತೇನೆ.
ಅಣ್ಣಪ್ಪ, ಯಾರು ನೀನು? ಆಡಿದ ಮಾತಿನಂತೆ ರಾತ್ರೋರಾತ್ರಿಯಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿದ ನೀನ್ಯಾರು? ನಿಜ ಹೇಳು ಅಣ್ಣಪ್ಪ, ನೀನ್ಯಾರು?
ಹಾ, ಸಂಶಯ ಪಡಬೇಡಿ, ನಾನು ಈ ಮನೆಯ ಆಳು ಅಣ್ಣಪ್ಪ.
ಅಣ್ಣಪ್ಪ, ಅಣ್ಣಪ್ಪ, ನೀನು ಯಾರೆಂದು ನಿಜ ಹೇಳದಿದ್ದರೆ ಈ ಮಂಜುನಾಥನ ಮೇಲಾಣೆ.
ಅಯ್ಯೋ, ಮಂಜುನಾಥನ ಮೇಲೆ ಯಾಕಮ್ಮ ಆಣೆ ಇಟ್ಟಿರಿ? ಪರಮೇಶ್ವರನ ಆಜ್ಞೆಯನ್ನು ಪಡೆದು ಬಂದ ಗಣಮಣಿ ಅಣ್ಣಪ್ಪ ಭೂತ ನಾನೇ. ಪರಮೇಶ್ವರನೇ ಶಿವಯೋಗಿಯ ರೂಪದಲ್ಲಿ ಭೂಲೋಕಕ್ಕೆ ಇಳಿದು ಬಂದು ಈ ಲಿಂಗದಲ್ಲಿ ಐಕ್ಯವಾಗಿದ್ದಾನೆ.
ಅಣ್ಣಪ್ಪ, ಅಣ್ಣಪ್ಪ, ಶಿವಯೋಗಿಯ ರೂಪದಲ್ಲಿ ಬಂದ ಆ ಪರಮೇಶ್ವರನನ್ನೇ ಗುರುತಿಸಲಾಗಲಿಲ್ಲ. ಆದರೆ ನಿನ್ನ ದಿವ್ಯಾದ್ಭುತವಾದ ರೂಪವನ್ನು ಕಾಣಬೇಕೆಂಬ ಆಸೆ. ನಿನ್ನ ನಿಜ ರೂಪವನ್ನು ತೋರಿಸು ಅಣ್ಣಪ್ಪ,